ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi yojane ಬಗ್ಗೆ ನಮ್ಮ CM ಸಿದ್ದರಾಮಯ್ಯ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಅದರಲ್ಲೂ ಮೀಡಿಯಾ ಮುಂದೆ. ಸೊ ಸಾಕಷ್ಟು ಜನ, ಸಾಕಷ್ಟು ಅಂತ ಅಂದ್ರೆ ಎಲ್ಲಾ ಮಹಿಳೆಯರು ಕೂಡ ವೆಯ್ಟ್ ಮಾಡ್ತಾನೆ ಇದ್ದೀರಾ. Gruhalakshmi yojane ನಾಲ್ಕು ಸಾವಿರ ರೂಪಾಯಿ ಹಣನೂ ಬರ್ಲಿಲ್ಲ ಅಥವಾ ಎರಡ್ ಸಾವಿರ ರೂಪಾಯಿ ಹಣ ಕೂಡ ಬರ್ಲಿಲ್ಲ ಅಂದ್ರೆ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಎರಡೂ ಬರ್ಲಿಲ್ವಲ್ಲ ಅನಿತಾ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ದಿನ ನಾವು ಕೂಡ ಹೇಳ್ತಾ ಇದ್ವಿ. ಸೊ ಕೆಲವೊಂದಿಷ್ಟು ಮಹಿಳೆಯರಿಗೆ ಈಗಾಗಲೇ ಎರಡ್ ಸಾವಿರ ರೂಪಾಯಿ ಜಮೆ ಆಗಿದೆ, ನಾಲ್ಕು ಸಾವಿರ ರೂಪಾಯಿ ಜಮೆ ಆಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈಗ ಇದ್ದಕ್ಕಿದ್ದಂಗೆ CM ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಹಣ ಬರೋದಿಲ್ಲ, ಇಲ್ಲಿ ಎರಡ್ ಸಾವಿರ ರೂಪಾಯಿ ಹಣ ಬರೋ ರೀತಿನಲ್ಲಿ ನಾನು ಹೇಳಿದೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವ ರೀತಿಯಾಗಿ ಅವರು ಹೇಳಿದ್ದಾರೆ, ಯಾವ ಎರಡ್ ಸಾವಿರ ರೂಪಾಯಿ ಹಣ ನಿಮ್ಗೆ Gruhalakshmi ಯೋಜನೆದು ಕ್ರೆಡಿಟ್ ಆಗತ್ತೆ, ಯಾವತ್ತು ಬರುತ್ತೆ ನಿಮ್ಮ ಅಕೌಂಟ್ಗಳಿಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಲೇಟೆಸ್ಟ್ ಅಪ್ಡೇಟ್ ಏನ್ ಬಂದಿದೆಯೋ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ Gruhalakshmi yojane ಬಗ್ಗೆ ಮಾತ್ರ ಅಲ್ಲ, ಸೊ ಇವಾಗ ನೀವೇನಾದ್ರೂ ವಾಹನವನ್ನ ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂದ್ರೆ ಅಂದ್ರೆ ನಾಲ್ಕು ಚಕ್ರದ ವಾಹನ, ಅದು ಕಾರ್ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಟಾಟಾ ಎಸಿ ಆಗಿರ್ಬೋದು, ಅಥವಾ ಯಾವುದೇ ರೀತಿ ಗೂಡ್ಸ್ ವಾಹನಗಳನ್ನೇನಾದ್ರೂ ನೀವು ತಗೋಬೇಕು ಅಂತಿದ್ದೀರಾ ಅಂದ್ರೆ ಸರ್ಕಾರದಿಂದ ನಿಮ್ಗೆ ಮೂರು ಲಕ್ಷದವರೆಗೂ ಕೂಡ ಸಹಾಯಧನ ಸಿಗತ್ತೆ, ಅಂದ್ರೆ ಉಚಿತ ಹಣ ಅದು. ಓಕೆನಾ? ನೀವು ಯಾವ ರೀತಿಯಾಗಿ ಮೂರು ಲಕ್ಷ ರೂಪಾಯಿ ಸರ್ಕಾರದಿಂದ ಸಹಾಯಧನ ಪಡ್ಕೊಳ್ಳೋದು, ಯಾವ ರೀತಿ ಅರ್ಜಿಯನ್ನ ಹಾಕ್ಬೇಕು, ಏನೇನೆಲ್ಲ ದಾಖಲಾತಿಗಳು ಬೇಕು, ಯಾರೆಲ್ಲ ಅರ್ಜಿಯನ್ನ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಎರಡು ವಿಷಯಗಳ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಅಂದ್ರೆ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಬಗ್ಗೆ ಮಾತಾಡ್ಬೇಡ. ಸೊ ನಿಜವಾಗ್ಲೂ Gruhalakshmi yojane ಅಂತ ಹೇಳಲಿಕ್ಕೆ ಬೇಜಾರಾಗ್ತಾ ಇದೆ, ಯಾಕೆಂದ್ರೆ ನಿಮ್ಗೂ ಅಷ್ಟೇ ಬೇಜಾರಾಗಿರುತ್ತೆ. ಪ್ರತಿದಿನ ವಿಡಿಯೋ ನೋಡ್ತಾ ಇರ್ತೀರಾ, ಬರುತ್ತೆ ಬರುತ್ತೆ ಅಂತ ಹೇಳ್ತಾನೆ ಇದ್ದೀರಾ ಅನಿತಾ, ಆದ್ರೆ ಇನ್ನೂ ಕೂಡ ನಮ್ಮ ಖಾತೆಗೆ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರಾ ಅಲ್ವಾ. ಈಗ ಇದ್ದಕ್ಕಿದ್ದಂಗೆ ಒಂದು ಹೊಸ ಸುದ್ದಿ ಏನ್ ಬರ್ತಾ ಇದೆ ಅಂದ್ರೆ, ಇಲ್ಲಿ ಮಾಧ್ಯಮದವರು ನಮ್ಮ ಮುಖ್ಯಮಂತ್ರಿಗಳಾದಂತಹ CM ಸಿದ್ದರಾಮಯ್ಯ ಅವ್ರಿಗೆ ಪ್ರಶ್ನೆಯನ್ನ ಮಾಡಿದ್ರೆ, ಸೊ ಅವ್ರು ಹೇಳ್ತಾ ಇದ್ದಾರೆ, ಓಕೆನಪ್ಪ ನಮಗೂ ಗೊತ್ತಿದೆ ಎರಡ್ ತಿಂಗಳು ನಾವು Gruhalakshmi yojane ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು, ಸೊ ಇದೇನ್ ತುಂಬಾ ಲೇಟ್ ಮಾಡಿದೀವಾ, ಇಲ್ಲ ಅಲ್ವಾ? ಸೊ ಮುಂಚೆ ಎಲ್ಲ ನಾವು ಎರಡ್ ಎರಡು ತಿಂಗಳದು ಒಟ್ಟೊಟ್ಟಿಗೆ ಪೆಂಡಿಂಗ್ ಹಣ ಕೊಟ್ಟಿದ್ವಿ ಅಲ್ವಾ? ಸೊ ಈಗ ಏನೋ ಎರಡ್ ತಿಂಗಳು ಲೇಟ್ ಆಗಿದೆ, ನೀವು ಕಾಯ್ತಾ ಇದ್ದೀರಾ ಅಷ್ಟೇನೆ, ಬಟ್ ಇವಾಗ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಅಂದ್ರೆ ನಿಮ್ಗೆ ಹಣವನ್ನ ಹಾಕ್ಲಿಕ್ಕೆ, ಅದ್ರಲ್ಲೂ ಒಂದು ತಿಂಗಳು ಹಣ ಹಾಕಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟಿದ್ದೀನಿ, ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಏನ್ ಬರ್ಬೇಕಾಗಿತ್ತೋ ಅದು ಸದ್ಯದಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ಇದಕ್ಕಿದ್ದಂಗೆ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ರು. ಸೊ ನಿಮ್ಗೆ ಅನಿಸ್ಬೋದು ಇದ್ರಲ್ಲಿ ಏನ್ ಶಾಕಿಂಗ್ ಹೇಳಿಕೆ ಅನಿತಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಿಮ್ಗೆ ಬರ್ಬೇಕಾಗಿರೋದು ಹಣ ಎಷ್ಟು ತಿಂಗಳು ಹೇಳಿ, ಹನ್ನೊಂದನೇ ಕಂತು ಮತ್ತೆ ಹನ್ನೆರಡನೇ ಕಂತು ಎರಡು ತಿಂಗಳು ಹಣ ಬರ್ಬೇಕಾಗಿತ್ತಲ್ವಾ? ಬಟ್ ಇಲ್ಲಿ CM ಸಿದ್ದರಾಮಯ್ಯ ಅವ್ರು ಏನ್ ಹೇಳ್ತಾ ಇದಾರೆ, ಸೊ ನಾನು ಒಂದು ತಿಂಗಳದು ಅಂದ್ರೆ ಹನ್ನೊಂದನೇ ಕಂತಿಂದ ಹಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದೀನಿ, ಸೊ ನಾನೇ ಅದಕ್ಕೆ ಹೇಳಿದ್ದೀನಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ. ಸೊ ಈಗ Gruhalakshmi yojane ಹಣ ಏನ್ ಪೆಂಡಿಂಗ್ ಇಟ್ಕೊಂಡಿದ್ರು ಹನ್ನೊಂದನೇ ಕಂತು, ಅದನ್ನ ಹಾಕ್ಲಿಕ್ಕೆ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ, ಸದ್ಯದಲ್ಲೇ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹನ್ನೆರಡನೇ ಕಂತು ಯಾವಾಗ ಬರುತ್ತೆ? ಹನ್ನೆರಡನೇ ಕಂತು ಕೂಡ ನಿಮ್ಗೆ ಜುಲೈ ತಿಂಗಳಲ್ಲೇ ಬರ್ಬೇಕಾಗಿತ್ತು.
ಈಗ ಆಲ್ರೆಡಿ ಆಗಸ್ಟ್ ತಿಂಗಳಾಗೋಗಿದೆ. ಸೊ ಇವರು ಎರಡು ಕಂತು ಸೇರಿಸಿ ನಾಲ್ಕ್ ಸಾವಿರ ರೂಪಾಯಿ ಹಣ ಒಟ್ಟಿಗೆ ಕೊಡೋದ್ರ ಬದಲಾಗಿ ನಾನು ಹೇಳಿದೀನಿ, ನಾನು ಪರ್ಮಿಷನ್ ಕೊಟ್ಟಿದ್ದೀನಿ, ಒಂದ್ ಕಂತ್ ಹಾಕಿ ಅಂತ ಹೇಳ್ಬಿಟ್ರೆ ಇದು ಯಾವ ನ್ಯಾಯ, ಹೌದಾ? ಸೊ ಇಷ್ಟು ದಿನ ಈ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಹೇಳ್ತಾ ಇದ್ರು ಅಂದ್ರೆ ನಾಲ್ಕ್ ನಾಲ್ಕ್ ಸಾವಿರ ರೂಪಾಯಿ ಒಟ್ಟಿಗೆ ಹಣ ನಾವು ಬಿಡುಗಡೆ ಮಾಡ್ತಾ ಇದೀವಿ, ಈಗಾಗ್ಲೇ ಐದು ಲಕ್ಷ ಜನ ಮಹಿಳೆಯರಿಗೆ ನಾವು ಹಾಕಿದೀವಿ ಕೂಡ ಅಂತ ಹೇಳ್ಬಿಟ್ಟು ವಾದ ಮಾಡ್ತಾ ಇದ್ದಂತದ್ದು. ಹಾಗಾದ್ರೆ ಅದೇ ಕಾಂಗ್ರೆಸ್ನ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಈ ರೀತಿ ಮಾತಾಡಿ, ಈ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ನಾವು ಒಂದ್ ಕಂತ್ ಬಿಡುಗಡೆ ಮಾಡ್ಲಿಕ್ಕೆ ಹೇಳಿದೀನಿ, ಪರ್ಮಿಷನ್ ಕೊಟ್ಟಿದ್ದೀನಿ ಅಂತ ಅಂದ್ರೆ, ಸೊ ಇದ್ರಲ್ಲೇ ಗೊತ್ತಾಗ್ತಾ ಇದೆ ಇವರು ಎಷ್ಟು ಸುಳ್ಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಎಷ್ಟೋ ಜನ ಹೇಳ್ತೀರಾ ಅನಿತಾ ನೀವೇನಾದ್ರೂ ಕಾಂಗ್ರೆಸ್ ಏಜೆಂಟಾ, ಯಾವಾಗ್ಲೂ Gruhalakshmi ಬಗ್ಗೆ ಮಾತಾಡ್ತೀರಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನಾನು ಕಾಂಗ್ರೆಸ್ ಏಜೆಂಟು ಅಲ್ಲ, ಬಿಜೆಪಿ ಏಜೆಂಟು ಅಲ್ಲ, ನಾನು ಆಸ್ ಎ ಯೂಟ್ಯೂಬರ್ ಅಷ್ಟೇನೆ, ಓಕೆನಾ? ಸೊ ಯಾವ ಕಡೆ ನಮ್ಗೆ ನ್ಯಾಯ ಕರೆಕ್ಟ್ ಆಗಿದೆ, ಯಾರು ಕರೆಕ್ಟ್ ಆಗಿ ಮಾಡ್ತಾ ಇದಾರೆ ನಮ್ ಜನಗಳಿಗೆ ಅನ್ಸುತ್ತೋ ಅಲ್ಲಿ ನಾವು ವಿಡಿಯೋನ ಮಾಡಿ ತಿಳಿಸ್ತೀವಿ ಅಷ್ಟೇ ನನ್ನ ಉದ್ದೇಶ ಇರುವಂತದ್ದು. ಸೊ ಕಾಂಗ್ರೆಸ್ ಏಜೆಂಟ್ ಆದ್ರೆ ಇವಾಗ ಪ್ರಶ್ನೆ ಮಾಡುವಂತಹ ಹಕ್ಕು ನನಗೆ ಖಂಡಿತ ಇರೋದೇ ಇಲ್ಲ, ಹೌದಾ? ಸೊ ನಾನು ಕೂಡ ನಿಮ್ಮಂತ ಒಬ್ಳು ಪ್ರಜೆ ಅಷ್ಟೇನೆ. ಸೊ ನಿಮ್ಮ ಪರವಾಗಿ ಅಂದ್ರೆ ನಮ್ಮ ಜನಗಳ ಪರವಾಗಿ, ಸೊ ನಿಮ್ಗೂ ಕೂಡ ಇದೇ ಅಭಿಪ್ರಾಯ ಇರುತ್ತೆ ಅನ್ನೋದನ್ನ ನಾನು ಯೋಚನೆ ಮಾಡಿ ನನ್ನ ವಿಡಿಯೋ ಮುಖಾಂತರ ಪಬ್ಲಿಕ್ ಮಾಡ್ತೀನಿ ಅಷ್ಟೇನೆ. ಸೊ ದಯವಿಟ್ಟು ಯಾರ್ಯಾರೆಲ್ಲ ಸ್ವಲ್ಪ ಕೆಟ್ಟದಾಗೂ ಕೂಡ ಕಮೆಂಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಸೊ ಹಂಗಾಗಿ ನಿನ್ನೆ ವಿಡಿಯೋದಲ್ಲಿ ನಾನು ಕಮೆಂಟ್ ಬಾಕ್ಸ್ ನೇ ಆಫ್ ಮಾಡ್ಬಿಟ್ಟಿದ್ದೆ. ಸೊ ಯಾರು ಕೂಡ ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ. ಈ ರೀತಿ ಜನಗಳಿಗೆ ಮೋಸ ಮಾಡೋದು ಸರಿ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಕೂಡ ಅದೇ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇವ್ರು ಕೊಡ್ತೀನಿ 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 ಅಂತ ಹೇಳ್ಬಿಟ್ಟು ಎರಡ್ ಮೂರ್ ತಿಂಗಳಿಂದ ಹೇಳ್ಕೊಂಡ್ ಬಂದು ಇನ್ನೂ ಖಾತೆಗೆ ಹಣ ಬರ್ಲಿಲ್ಲ ಅಂತ ಅಂದ್ರೆ ಸೊ ನಾವ್ ಯಾರಿಗ್ ಓಟ್ ಹಾಕ್ಬೇಕು ಹಂಗಾದ್ರೆ, ಯಾರು ನಂಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮ್ ಜನಗಳು, ಹೌದಾ? ಸೊ ಈ ಕಡೆ ಬಿಜೆಪಿ ಅವರಾದ್ರೂ ಆಗಿರ್ಲಿ, ಕಾಂಗ್ರೆಸ್ ಅವರಾದ್ರೂ ಆಗಿರ್ಲಿ, ಸೊ ಏನ್ ಮಾತನ್ನ ಕೊಟ್ಟಿರ್ತಾರೆ ಅದನ್ನ ನಡೆಸ್ಕೊಂಡು ಹೋಗ್ಬೇಕಲ್ವಾ? ಸೊ ಜನಗಳು ಬೈತಾರೆ ಈ ರೀತಿಯಾಗಿ ಅಂತ ಅಂದ್ರೆ ಬೈಯೋದಿಲ್ವಾ? ಇವ್ರು ಈ ರೀತಿ ಮಾಡಿದ್ರೇನೆ ಅಲ್ವಾ ಅವ್ರು ಬೈಯೋದು. ಸೊ ಖಂಡಿತವಾಗ್ಲೂ ನಾವು ಐದು ವರ್ಷ Gruhalakshmi ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಪ್ರತಿಯೊಂದು ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ಅಂದವರು ಮಧ್ಯದಲ್ಲಿ ಯಾಕೆ ಎರಡು ತಿಂಗಳು ಸ್ಟಾಪ್ ಮಾಡ್ತಾ ಇದಾರೆ? ಸ್ಟಾಪ್ ಮಾಡಿದ್ರೆ ಡೈರೆಕ್ಟ್ ಆಗಿ ಹೇಳ್ಬಿಡ್ಬೇಕು, ನಾವು Gruhalakshmi yojane ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು, ಹೌದಾ? ಅಥವಾ ಇಲ್ಲ ನಮ್ಗೆ ಸ್ವಲ್ಪ ಸಮಸ್ಯೆ ಇದೆ, ಎರಡ್ ತಿಂಗಳು ವೆಯ್ಟ್ ಮಾಡಿ ಮುಂದೆ ಕೊಡ್ತೀವಿ ಅನ್ಬೇಕು. ಅದ್ ಬಿಟ್ಟು ಇವ್ರು ಏನ್ ಮಾಡ್ತಾ ಇದಾರೆ, ಒಂದ್ ಕಡೆ ಕಾಂಗ್ರೆಸ್ನ ಅಧಿಕಾರಿಗಳೇ ಹೇಳ್ತಾರೆ ನಾವು ಹಣ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು, ಇನ್ನೊಂದ್ ಕಡೆ ಮುಖ್ಯಮಂತ್ರಿಗಳೇ ಹೇಳ್ತಾರೆ ನಾವ್ ಇನ್ನೂ ಹಣ ಬಿಡುಗಡೆ ಮಾಡಿರ್ಲಿಲ್ಲ, ನಾನು ಪರ್ಮಿಷನ್ ಕೊಟ್ಟಿದ್ದೀನಿ, ಇನ್ ಮುಂದೆ ಇನ್ನೊಂದ್ ಎಂಟ್ ಹತ್ತು ದಿನದೊಳಗಡೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ನೋಡ್ತಾ ಇದ್ರೆ ರಾಜಕೀಯನೇ ಸುಳ್ಳು ಅನ್ನೋವಷ್ಟು ಮೆಂಟಾಲಿಟಿ ನಮ್ ಜನಗಳು ಖಂಡಿತ ಬಂದ್ಬಿಡ್ತಾರೆ. ಸೊ ದಯವಿಟ್ಟು ಯಾರು ಕೂಡ ಈ ರೀತಿ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಸೊ ಈ ರೀತಿ ಆದ್ರೆ ಮುಂದೆ ಒಂದಿನ ಚುನಾವಣೆ ಮತ್ತೆ ಬಂದೇ ಬರುತ್ತೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಬರ್ಲೇಬೇಕು, ನೀವು ಮತ್ತೆ ಓಟನ್ನ ಕೇಳಲಿಕ್ಕೆ ಜನಗಳ ಹತ್ರ ಕೂಡ ಬರ್ಲೇಬೇಕು. ಸೊ ಅವಾಗ ನಮ್ಮ ಜನಗಳು ತಕ್ಕನಾಗಿ ನಿಮ್ಗೆ ಪಾಠ ಕಲಿಸ್ತಾರೆ ಅನ್ನೋದು ನಮ್ಮ ಜನಗಳ ಅಭಿಪ್ರಾಯ. ನಮ್ಮ ಜನಗಳ ಅಭಿಪ್ರಾಯ ಕೂಡ ಇದೇ ಇರುತ್ತೆ ಅನ್ನೋದು ನನ್ನ ವಿಡಿಯೋದ ಮೂಲಕ ನಾನು ತಿಳಿಸ್ತಾ ಇರೋದು ಅಷ್ಟೇನೆ. ಸೊ ದಯವಿಟ್ಟು ಕೊಡೋದ್ ಕೊಡ್ತೀರಾ, ಆದಷ್ಟು ಬೇಗ ಎರಡ್ ಸಾವಿರ ರೂಪಾಯಿ ಹಣನ ಜನಗಳ ಖಾತೆಗೆ ಹಾಕ್ಬೇಕು. ಎಷ್ಟೋ ಜನಗಳು ಈ ಎರಡ್ ಸಾವಿರ ರೂಪಾಯಿ ಹಣದ ಮೇಲೆ ಸಾಕಷ್ಟು ಡಿಪೆಂಡ್ ಆಗಿದ್ದಾರೆ. ಅಂದ್ರೆ ಜನಗಳೇನ್ ಕೇಳೋಕ್ ಬಂದಿರ್ಲಿಲ್ಲ ಎರಡ್ ಸಾವಿರ ರೂಪಾಯಿ ಕೊಡಿ ಅಂತ ಹೇಳ್ಬಿಟ್ಟು, ಹೌದಾ? ಈಗ ನೀವೇ ಹೇಳ್ಬೇಕು. ಸೊ ಸರ್ಕಾರನೇ ಹೇಳ್ತು ನಾವ್ ಎರಡ್ ಸಾವಿರ ರೂಪಾಯಿ ಕೊಟ್ಟು ಬಿಡ್ತೀವಿ, ನೀವು ಓಟ್ ಹಾಕಿ ಅಂತ ಹೇಳ್ಬಿಟ್ಟು. ಈಗ ಓಟ್ ಹಾಕಿದ್ದಾರೆ ಜನಗಳು, ದಯವಿಟ್ಟು ಆ ಜನಗಳಿಗೆ ಸೊ ನೀವು ಎರಡ್ ಸಾವಿರ ರೂಪಾಯಿ ಆದಷ್ಟು ಬೇಗ ಆದಷ್ಟು ಬೇಗ ಅಂದ್ರೆ ಇವತ್ತು ಅಂದ್ರೆ ಇವತ್ತೇ, ನಾಳೆ ಅಂದ್ರೆ ನಾಳೆನೆ ದಯಮಾಡಿ ಹಾಕಿ. ಇಲ್ಲ ಅಂತ ಅಂದ್ರೆ ನಿಮ್ಮ ಪಕ್ಷದ ಮೇಲೆ ಇರುವಂತ ನಂಬಿಕೆ ನಮ್ಮ ಜನಗಳಿಗೆ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಮೇಲೆ ಇರುವಂತ ನಂಬಿಕೆ ಖಂಡಿತವಾಗ್ಲೂ ಕಳ್ಕೊಂತೀರಾ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸದ್ಯಕ್ಕೆ ಲೇಟೆಸ್ಟ್ ಆಗಿ ಇದೇ ಅಪ್ಡೇಟ್ ಬಂದಿರುವಂತದ್ದು Gruhalakshmi yojane ಬಗ್ಗೆ. ಇನ್ನು ಸ್ವಲ್ಪ ದಿನದಲ್ಲೇ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನೇನು ಮಾಡಕ್ಕಾಗಲ್ಲ, ನಾಳೆ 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 ಅಂತ ಹೇಳ್ಬಿಟ್ಟು ಎರಡು ತಿಂಗಳಿಂದ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಕೂಡ ವೆಯ್ಟ್ ಮಾಡ್ತಾ ಇದೀವಿ. ಸೊ ನೀವು ಕೂಡ ವೆಯ್ಟ್ ಮಾಡಿ, ಅದಿಷ್ಟೇ ನಾನು ಹೇಳೋಕ್ಕಾಗುವಂತದ್ದು. ನಿಮ್ಗೆ ಏನ್ ಅನ್ನಿಸ್ತು ಈ Gruhalakshmi yojane ಬಗ್ಗೆ CM ಸಿದ್ದರಾಮಯ್ಯ ಅವರು ಅಧಿಕೃತವಾಗಿ ಹೇಳಿಕೆಯನ್ನ ಕೊಟ್ಟಿರೋದ್ರ ಬಗ್ಗೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಇವಾಗ Gruhalakshmi yojane ಬಗ್ಗೆ ಬಿಟ್ಬಿಡೋಣ. ದಿನಾ ಅದನ್ನೇ ಮಾತಾಡಿ ಮಾತಾಡಿ ನಮಗೂ ಸಾಕಾಗಿದೆ, ಕೇಳಿ ಕೇಳಿ ನಿಮ್ಗೂ ಸಾಕಾಗಿರತ್ತೆ. ಸೊ ಏನು ವಾಹನ ಖರೀದಿ ಮಾಡ್ಬೇಕು ಅಂತ ಅಂದ್ರೆ ಮೂರ್ ಲಕ್ಷ ರೂಪಾಯಿ ಸಹಾಯಧನ ಸಿಗತ್ತೆ ಅಂತ ಹೇಳಿದೆ ಅಲ್ವಾ? ಸೊ ಅದು ಯಾವ ರೀತಿಯಾಗಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಆಕ್ಚುಲಿ ಈ ಒಂದು ಯೋಜನೆ ಹೆಸರು ಬಂದು ಏನು ಸಾರಥಿ ಯೋಜನೆ ಅಂತ ಹೇಳ್ಬಿಟ್ಟು, ಓಕೆನಾ? ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈ ಯೋಜನೆ ಅಡಿಯಲ್ಲಿ ನಾಲ್ಕು ಚಕ್ರದ ವಾಹನ ಏನಾದ್ರೂ ನೀವು ತಗೊಂತೀರಾ ಅಂತ ಅಂದ್ರೆ ಅದು ಕಾರ್ ಆಗಿರ್ಲಿ, ಟಾಟಾ ಎಸಿ ಆಗಿರ್ಲಿ, ಗೂಡ್ಸ್ ವಾಹನ ಆಗಿರ್ಲಿ, ಒಟ್ಟಾರೆ ಯಾವುದೇ ಆಗಿರ್ಲಿ ನಾಲ್ಕು ಚಕ್ರದ ವಾಹನ ನೀವು ಖರೀದಿ ಮಾಡ್ಕೊಂಡು ಅದರಿಂದ ದುಡಿಮೆಯನ್ನ ನೀವು ಮಾಡ್ಬೇಕು ಅಂತ ಅನ್ಕೊಂಡಿದೀರಾ ಅಂತ ಹೇಳಿದ್ರೆ ಸರ್ಕಾರ ಇದಕ್ಕೆ ಸಾಲ ಅಂತ ಹೇಳ್ಬಿಟ್ಟು ಕೊಡುತ್ತೆ, ಓಕೆನಾ? ಸೊ ಸಾಲ ಅಂತ ಅಂದ್ರೆ ಮತ್ತೆ ಮೂರ್ ಲಕ್ಷ ರೂಪಾಯಿ ಉಚಿತ ಅಂದ್ರಲ್ಲ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದ್ ಆರ್ ಲಕ್ಷ ರೂಪಾಯಿ ಸಾಲ ಬೇಕಾಗಿರುತ್ತೆ ಅಂತ ಅನ್ಕೊಳ್ಳಿ. ಅದನ್ನ ನೀವು ಬ್ಯಾಂಕ್ ಅಲ್ಲಿ ಆರ್ ಲಕ್ಷ ರೂಪಾಯಿ ಸಾಲ ತಗೊಂಡಾಗ ಸೊ ಸರ್ಕಾರ ಏನ್ ಮಾಡುತ್ತೆ, ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಹಣವನ್ನ ಕೊಡುತ್ತೆ. ಅಂದ್ರೆ ಆರ್ ಲಕ್ಷ ರೂಪಾಯಿ ನೀವು ತಗೊಂಡಿದ್ದೀರಾ ಅಂದ್ರೆ ಮೂರ್ ಲಕ್ಷ ರೂಪಾಯಿ ನೀವು ಸಾಲವನ್ನ ತೀರಿಸಬೇಕು. ಸೊ ಮೂರ್ ಲಕ್ಷ ರೂಪಾಯಿ ಕರೆಕ್ಟ್ ಆಗಿ ನೀವು ಸಾಲವನ್ನ ತೀರಿಸ್ಕೊಂಡು ಹೋದ್ರಿ ಅಂತ ಹೇಳಿದ್ರೆ ಇನ್ನು ಉಳಿದಿರುತ್ತಲ್ಲ ಮೂರ್ ಲಕ್ಷ ರೂಪಾಯಿ, ಅದನ್ನ ಸರ್ಕಾರನೇ ತೀರ್ಸುತ್ತೆ, ನೀವೇನ್ ಹಣ ಕಟ್ಟೋ ಆಗಿಲ್ಲ, ಓಕೆನಾ? ಈ ರೀತಿಯಾಗಿ. ಇಲ್ಲ ನಮ್ಗೆ ಆರ್ ಲಕ್ಷ ಎಲ್ಲ ಬೇಡ, ನಮ್ಗೊಂದ್ ನಾಲ್ಕು ಲಕ್ಷ ರೂಪಾಯಿ ಬೇಕು ಅನಿತಾ, ಅಷ್ಟಕ್ಕಾದ್ರೆ ಎಷ್ಟು ಕೊಡ್ತಾರೆ ಅಂದ್ರೆ ಎರಡ್ ಲಕ್ಷ ರೂಪಾಯಿ ನೀವು ಸಾಲವನ್ನ ತೀರಿಸಬೇಕಾಗತ್ತೆ, ಇನ್ನೆರಡ್ ಲಕ್ಷ ರೂಪಾಯಿ ಸರ್ಕಾರನೇ ಸಹಾಯಧನ ಅಂತ ಹೇಳ್ಬಿಟ್ಟು ತೀರ್ಸುತ್ತೆ, ಓಕೆನಾ? ಬಟ್ ಸರ್ಕಾರ ಫಸ್ಟೇ ಹಣವನ್ನ ತೀರ್ಸೋದಿಲ್ಲ. ನೀವು ಸಾಲ ತಗೊಂಡಿರ್ತೀರಾ, ನೀವು ಕರೆಕ್ಟ್ ಆಗಿ ನೀವು ಎಷ್ಟು ತಿಂಗಳಲ್ಲಿ ತೀರಿಸ್ಬೇಕು ಅಥವಾ ಎಷ್ಟು ವರ್ಷದಲ್ಲಿ ಆ ಎರಡ್ ಲಕ್ಷ ರೂಪಾಯಿ ತೀರಿಸ್ಬೇಕು ಅಂತ ಹೇಳಿ ಬ್ಯಾಂಕ್ ಅವರು ನಿಮ್ಗೆ ಹೇಳಿರ್ತಾರೋ ಅಷ್ಟು ಕರೆಕ್ಟ್ ಆಗಿ ಆ ಪೀರಿಯಡ್ ಅಲ್ಲಿ ನೀವು ಎರಡ್ ಲಕ್ಷ ರೂಪಾಯಿ ಸಾಲ ತೀರ್ಸಿದ್ರೆ ಮಾತ್ರನೇ ಇನ್ನ ಉಳಿದಂತ ಎರಡ್ ಲಕ್ಷ ರೂಪಾಯಿ ಅವಲಂಬಿ ಸಾರಥಿ ಯೋಜನೆ ಮುಖಾಂತರ ಎರಡ್ ಲಕ್ಷ ರೂಪಾಯಿ ಮನ್ನಾ ಮಾಡ್ತಾರೆ, ಓಕೆನಾ? ಸೊ ಈ ರೀತಿಯಾಗಿ ಹೇಳಿರುವಂತದ್ದು. ಹಾಗಾದ್ರೆ ಈ ಒಂದು ಯೋಜನೆಗೆ ಏನೇನೆಲ್ಲ ದಾಖಲಾತಿಗಳು ಬೇಕು, ಯಾರೆಲ್ಲ ಅರ್ಜಿಯನ್ನ ಹಾಕ್ಬಹುದು ಅಂತ ಹೇಳ್ಬಿಟ್ಟು ನಾವು ನೋಡೋದಾದ್ರೆ, ಸೊ ಅರ್ಜಿದಾರರ ವಯಸ್ಸು ಬಂದು ಇಪ್ಪತ್ತೊಂದು ವರ್ಷದ ಮೇಲ್ಪಟ್ಟಿರ್ಬೇಕು, ಹಾಗೆ ನಲವತ್ತೈದು ವರ್ಷದ ಒಳಗಡೆ ಇರ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ಅರ್ಜಿದಾರರ ಕುಟುಂಬ ವಾರ್ಷಿಕ ಆದಾಯ ಬಂದು ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ನಿಮ್ದು ಏನಿರ್ಬೇಕು ಅಂತ ಹೇಳಿದ್ರೆ ತೊಂಬತ್ತೆಂಟು ಸಾವಿರದ ಒಳಗಡೆ ಇರಬೇಕು ಇನ್ಕಮ್. ಅಂದ್ರೆ ನೀವೇನಾದ್ರೂ ಹಳ್ಳಿ ಜನ ಆಗಿದ್ದೀರಾ ಅಂದ್ರೆ, ಅಥವಾ ನೀವು ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಲಕ್ಷದ ಇಪ್ಪತ್ ಸಾವಿರದ ಒಳಗಡೆ ಇರಬೇಕು ನಿಮ್ಮ ವಾರ್ಷಿಕ ಆದಾಯ ಅಂತ ಹೇಳಿ ತಿಳಿಸಿರುವಂತದ್ದು. ಹಾಗೆ ಇದರಲ್ಲಿ ಮಹಿಳೆಯರು ಕೂಡ ಅರ್ಜಿಯನ್ನ ಹಾಕೋಬಹುದು, ಪುರುಷರು ಕೂಡ ಅರ್ಜಿಯನ್ನ ಹಾಕೋಬಹುದು. ಮಹಿಳೆಯರಿಗೆ ಇಲ್ಲಿ ಒಂದು ಮುಖ್ಯ ಆದ್ಯತೆಯನ್ನು ಕೂಡ ಕೊಡ್ತಾರೆ. ಅಂದ್ರೆ ಮಹಿಳೆಯರಿಗೆ ಇಲ್ಲಿ ಮೈನ್ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಹಂಗಂತ ಪುರುಷರಿಗಿಲ್ವೇನೋ ಅಂತ ಅನ್ಕೊಳಕ್ ಹೋಗ್ಬೇಡಿ. ಬಟ್ ಮಹಿಳೆಯರು ಯಾರಾದ್ರೂ ಅರ್ಜಿಯನ್ನ ಹಾಕಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಲೋನ್ ಸ್ಯಾಂಕ್ಷನ್ ಆಗೇ ಆಗತ್ತೆ ಅಂತ ಹೇಳಿ ತಿಳಿಸಿರುವಂತದ್ದು. ಇಬ್ರು ಅರ್ಜಿಯನ್ನ ಹಾಕೋಬಹುದು, ಓಕೆನಾ? ಸೊ ನೆಕ್ಸ್ಟ್ ನೋಡಿದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಇದಕ್ಕೆ ಅಂತ ನೀವು ಕೇಳೋದಾದ್ರೆ, ಸೊ ಫಲಾನುಭವಿಯು ಇತ್ತೀಚಿನ ಎರಡು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಅಂದ್ರೆ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೆ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಅಂದ್ರೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಹಾಗೆ ಆಧಾರ್ ಕಾರ್ಡ್ ಬೇಕಾಗತ್ತೆ, ಹಾಗೆ ವಾಹನ ಚಾಲಕರ ಪರವಾನಗಿ ಪ್ರಮಾಣ ಪತ್ರ ಅಂದ್ರೆ ನಿಮ್ದು ಡಿ ಎಲ್ ಬೇಕೇ ಬೇಕು, ಓಕೆನಾ? ಸೊ ಡಿ ಎಲ್ ಇತ್ತು ಅಂತ ಹೇಳಿದ್ರೆ ನೀವು ಅರ್ಜಿಯನ್ನ ಹಾಕೋಬಹುದು. ಅಂಡ್ ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಇ ಕೆ ವೈ ಸಿ ಆಗಿರ್ಬೇಕು, ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಅಂಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಫೋನ್ ನಂಬರ್ ಕೂಡ ನಿಮ್ಮ ಜೊತೆಯಲ್ಲಿರ್ಬೇಕು. ಸೊ ಇಷ್ಟಿತ್ತು ಅಂತ ಹೇಳಿದ್ರೆ ನೀವು ಬೆಂಗಳೂರು ಒನ್ ಕೇಂದ್ರ ಅಥವಾ ಗ್ರಾಮ ಒನ್ ಕೇಂದ್ರ ಅಥವಾ ಇನ್ನೊಂದೇನು ಕರ್ನಾಟಕ ಒನ್ ಕೇಂದ್ರ, ಸೊ ಈ ಮೂರು ಕಚೇರಿಗಳಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು, ಓಕೆನಾ? ಸೊ ಹಾಗಾದ್ರೆ ಏನಂತ ಹೇಳಿ ಅರ್ಜಿಯನ್ನ ಸಲ್ಲಿಸಬೇಕು ಅನಿತಾ ಅಂತ ಕೇಳೋದಾದ್ರೆ, ಸ್ವಾವಲಂಬಿತ ಸಾರಥಿ ಯೋಜನೆ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ಹೆಸರು. ಸೊ ಇದು ಏನು ಅಂದ್ರೆ ಕರ್ನಾಟಕ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ ಅಂತ ಕೂಡ ನೀವು ಹೇಳ್ಬೋದು. ಸೊ ಇಲ್ಲಿಂದ ಈ ಒಂದು ಯೋಜನೆಗೆ ಪರ್ಮಿಷನ್ ಕೊಟ್ಟಿರುವಂತದ್ದು. ಅಂಡ್ ಇದು ಲಾಸ್ಟ್ ಡೇಟ್ ಯಾವಾಗ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಹೇಳಿದ್ರೆ ಈ ತಿಂಗಳು ಫುಲ್ ಟೈಮ್ ಕೊಟ್ಟಿದ್ದಾರೆ. ಅಂದ್ರೆ ಮೂವತ್ತೊಂದನೇ ತಾರೀಕು ಆಗಸ್ಟ್ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇವತ್ತು ಡೇಟ್ ಎಷ್ಟು? ಐದನೇ ತಾರೀಕಲ್ವಾ? ಸೊ ಮೂವತ್ತೊಂದನೇ ತಾರೀಕುವರೆಗೂ ಈ ತಿಂಗಳ ಎಂಡ್ವರೆಗೂ ಟೈಮ್ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಅರ್ಜಿಯನ್ನ ಹಾಕೋಬಹುದು. ಆದ್ರೆ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಹೇಳ್ತೀನಿ, ಇಲ್ಲಿ ಒಂದು ಕಂಡೀಷನ್ ಇದೆ. ನೀವು ಸ್ವಂತ ಬಳಕೆಗೋಸ್ಕರ ಈ ಒಂದು ಕಾರು ಅಥವಾ ಟಾಟಾ ಎಸಿ ತಗೊಳ್ಳೋ ಆಗಿಲ್ಲ, ಓಕೆನಾ? ಅಂದ್ರೆ ನಮ್ಗೆ ಮನೆ ಇದೆಯಪ್ಪ, ಒಂದ್ ಕಾರ್ ಬೇಕು, ಆಸೆ ಇದೆ, ನನ್ ಕಾರ್ ತಗೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಈಗ ಮೂರ್ ಲಕ್ಷ ರೂಪಾಯಿ ಸಹಾಯಧನ ಕೊಡುತ್ತಲ್ಲ, ತಗೊಂಡ್ಬಿಡೋಣ ಅಂತ ಹೇಳಿ ಅನ್ಕೊಂಡ್ರೆ ಆ ರೀತಿ ಆಗೋದಿಲ್ಲ. ಎಲ್ಲೋ ಬೋರ್ಡ್ಗೋಸ್ಕರ ನೀವು ತಗೊಂಡ್ರೆ ಮಾತ್ರ. ಅಂದ್ರೆ ಎಲ್ಲೋ ಬೋರ್ಡ್ ಅಂದ್ರೆ ನಿಮಗೆ ಗೊತ್ತೇ ಇರುತ್ತೆ, ಅಂದ್ರೆ ಓಲಾ ಊಬರ್ ತರ ಮಾಡ್ಕೊಂಡು ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಂಡು ದುಡಿತಿರ್ತಾರೆ ಗೊತ್ತಾ? ಸೊ ಆ ರೀತಿ ತಗೊಂತೀವಿ ನಾವು ದುಡಿಮೆಗೋಸ್ಕರ. ನೀವು ನಿರುದ್ಯೋಗಿಗಳಾಗಿರ್ಬೇಕು, ಯಾವುದೇ ರೀತಿ ಗೌರ್ಮೆಂಟ್ ಜಾಬ್ ಅಲ್ಲೂ ಕೂಡ ಇರೋ ಆಗಿಲ್ಲ ಅಥವಾ ಯಾವುದೇ ರೀತಿ ಲೈಕ್ ಪ್ರೈವೇಟ್ ಜಾಬ್ ಅಲ್ಲೂ ಇರೋ ಆಗಿಲ್ಲ. ಸೊ ಮನೆ ಕಡೆ ಇರ್ತೀರಾ, ನಿರುದ್ಯೋಗಿಗಳಿರ್ತೀರಾ, ಏನೇ ಕೆಲಸ ಇರೋದಿಲ್ಲ. ಸೊ ಈ ರೀತಿ ಸರ್ಕಾರದಿಂದ ಸಾಲವನ್ನ ತಗೊಂಡು ನಾವು ವೆಹಿಕಲ್ಸ್ ನ ಖರೀದಿ ಮಾಡಿ ಅದರಲ್ಲಿ ನಮ್ ದುಡಿಮೆನ ಸ್ಟಾರ್ಟ್ ಮಾಡ್ತೀವಿ ಅನ್ನೋರಿದ್ರೆ ಮಾತ್ರನೇ ನೀವು ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳಿ ತಿಳಿಸಿರುವಂತದ್ದು, ಓಕೆನಾ? ಸೊ ಈಗ ಕ್ಲಾರಿಟಿ ಸಿಕ್ತಲ್ವಾ? ಅದೇ ರೀತಿ ಇನ್ನು ಹೆಚ್ಚೆಚ್ಚಿನ ಮಾಹಿತಿ ನಿಮ್ಗೆ ಗೌರ್ಮೆಂಟ್ ಇಂದ ಹೊಸ ಹೊಸ ಅಪ್ಡೇಟ್ ಗಳು ಗೊತ್ತಾಗಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಅಂಡ್ ಕೊನೆಯದಾಗಿ ಮಹಿಳೆಯರಿಗೆ ಇನ್ನೊಂದು ವಿಷಯ, ಇವತ್ತು ನಾನ್ ವೇರ್ ಮಾಡಿರುವಂತ ಸ್ಯಾರಿ ಬಂದು ರೇಖಾ ಕಲೆಕ್ಷನ್ಸ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇಂದ ತರಿಸ್ಕೊಂಡಿರುವಂತದ್ದು. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್. ನಿಮ್ಗೆ ಯಾರಾದ್ರೂ ಈ ಸ್ಯಾರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರ ಫೋನ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಸ್ಯಾರಿನ ಪರ್ಚೇಸ್ ಮಾಡಬಹುದು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಕಡಿಮೆ ರೇಟ್ಗೆ ತುಂಬಾ ಚೆನ್ನಾಗಿರುವಂತ ಬೆಸ್ಟ್ ಕ್ವಾಲಿಟಿ ಸ್ಯಾರೀಸ್ ಇದೆ. ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಅಂಡ್ Anitha Shamanth ಚಾನಲ್ ಕಡೆಯಿಂದ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ನಿಮ್ಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಆನ್ಲೈನ್ ಇರುತ್ತೆ ಅಲ್ವಾ, ಅದಕ್ಕೆ ಯಾವುದೇ ರೀತಿ ಕೊರಿಯರ್ ಚಾರ್ಜಸ್ ತಗೊಳ್ಳೋದಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.